ಮೌನದಲ್ಲೊಂದು ಮಾತು ಎಪಿಸೋಡ್ 2. ಹಿಂದಿನ ಕಂತು ಮುಂದುವರೆದಿದೆ. ಆರ್ಯನ್ ಅವಳು ಮಾಡಿದ ಕಾಫಿ ಕಪ್ನ ಗಟ್ಟಿಯಾಗಿ ಹಿಡಿದು ಕುಡಿಯಲು ಶುರು ಮಾಡಿದ. ಅವನ ಕೋಪದ ಹಿಂದಿನ ಪ್ರೀತಿ ಯಾರಿಗೂ ಅರ್ಥವಾಗಲಿಲ್ಲ. ಕೆಳಗೆ ಬಂದ ಅನ್ವಿತಾಳನ್ನ ಉಮಾ ಅವರು ನೋಡಿದರು. ಏನಾಯಿತು ಮಗು, ಕಾಫಿ ಕುಡಿದನಾ? ಅನ್ವಿತಾ ಕೋಪ ಮತ್ತು ನೋವಿನಿಂದ, ನಾನು ಇನ್ಮುಂದೆ ಅವನ ರೂಮಿಗೆ ಬರುವುದಿಲ್ಲ ಅಂತ ಗಟ್ಟಿಯಾಗಿ ಹೇಳಿ ಕಳುಹಿಸಿದ. ನಾನು ಸತ್ತರೂ ನನ್ನ ಹತ್ತಿರ ಬರಬೇಡ ಅಂದ ಮಾಮ ಅತ್ತೆ ಎಂದು ಕಣ್ಣೀರು ಹಾಕಿದಳು. ಅಯ್ಯೋ ಪಾಪ, ನಿನ್ನ ಮದುವೆ ವಯಸ್ಸಿಗೆ ಬಂದಿದ್ದೀಯಾ, ಇವನಿಗೆ ಹೇಳಿದ್ರೆ ಕಿರಿಕಿರಿ ಮಾಡ್ತಾನೆ ಅಂತಲೇ ನಿನ್ನನ್ನ ಹಾಸ್ಟೆಲ್ಗೆ ಕಳಿಸಿದ್ದು. ಇವನಿಗೆ ಜ್ಞಾನ ಬರೋದಾದ್ರೆ ಯಾವಾಗ ಬರುತ್ತದೆ ಅತ್ತೆ? ಈ ಮಾತಿಗೆ ಉಮಾ ಅವರು ಅಳುತ್ತಾ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡರು. ಅನ್ವಿತಾ, ಅವನು ನಿನ್ನನ್ನು ಮದುವೆ ಆಗಲು ಒಪ್ಪಿಕೊಳ್ಳುವುದಿಲ್ಲ, ಅದು ನನಗೆ ಗೊತ್ತು. ಆದರೆ ನಿನಗಾಗಿ ಅವನು ತುಂಬಾ ಕಷ್ಟಪಟ್ಟಿದ್ದಾನೆ. ಅನ್ವಿತಾ ಕನ್ಫ್ಯೂಸ್ ಆದಳು. ಯಾವ ಕಷ್ಟ ಅತ್ತೆ? ನಿನಗೆ ಗೊತ್ತಿಲ್ವಾ? 2 ವರ್ಷದ ಹಿಂದೆ ನೀನು ಮೈಸೂರಿನಲ್ಲಿ ಅಪಘಾತಕ್ಕೆ ಒಳಗಾದಾಗ ನಿನ್ನನ್ನು ಆಸ್ಪತ್ರೆಗೆ ಸೇರಿಸಿದವನು ಆರ್ಯನ್. ಅನ್ವಿತಾಳಿಗೆ ಆ ನೆನಪು ಅಸ್ಪಷ್ಟವಾಗಿತ್ತು. ಅಪಘಾತದ ನಂತರ ಆರ್ಯನ್ 1 ತಿಂಗಳು ನಿನಗಾಗಿ ಪ್ರತಿದಿನ ಶಿವನ ದೇವಸ್ಥಾನದ ಮೆಟ್ಟಿಲುಗಳನ್ನು ಹತ್ತಿ ಇಳಿದು ಬರುತ್ತಿದ್ದ. ಶರದಿಯ ಸಂಜಯ್ನ ಹಾಗೆ ಈ ಮಾಮನು. ಅನ್ವಿತಾ ಆಶ್ಚರ್ಯದಿಂದ ಅತ್ತೆ ಮುಖ ನೋಡಿದಳು. ಆರ್ಯನ್ಗೆ ದೇವರು ಭಕ್ತಿ ಅಂದ್ರೆ ದೂರ, ಆದರೆ ನಿನ್ನನ್ನು ಉಳಿಸಿಕೊಡಲು ಅದೆಷ್ಟೋ ಹರಕೆ ಹೊತ್ತ. ನಿನ್ನನ್ನು ಮದುವೆ ಆಗಲು ಮಾತ್ರ ಏಕೆ ಒಪ್ಪಲ್ಲವೋ? ಅನ್ವಿತಾ ಥಟ್ಟನೆ ಆರ್ಯನ್ನ ರೂಮಿನತ್ತ ಓಡಿದಳು. ಆರ್ಯನ್ ಆಗಷ್ಟೇ ಕೆಳಗೆ ಬರ್ತಿದ್ದ. ಪಕ್ಕದಲ್ಲಿ ನಿಂತಿದ್ದ ಬೈಕ್ನ ಕೀ ತೆಗೆದು ಹಿಡಿದಿದ್ದ. ಮಾಮ, ಸ್ವಲ್ಪ ನಿಲ್ಲುತ್ತೀರಾ? ಅವನು ನಿಲ್ಲಲಿಲ್ಲ, ವೇಗವಾಗಿ ಹೋಗುತ್ತಿದ್ದ. ಅನ್ವಿತಾಳ ಕೈ ಹಿಡಿದು ಕರೆದು ಕೋಪದಿಂದ ಅವಳನ್ನು ನಿಲ್ಲಿಸಿದ. ಏನು ಬೇಕು ಇನ್ನು? ಅನ್ವಿತಾಳು ಅವನ ಕಣ್ಣಿನಲ್ಲಿ ಕಣ್ಣಿಟ್ಟು ನೋಡಿದಳು. ಆಕ್ಸಿಡೆಂಟ್ ಆದಾಗ ನನ್ನನ್ನು ಆಸ್ಪತ್ರೆಗೆ ಸೇರಿಸಿದವರು ನೀವೇನಾ? ಆರ್ಯನ್ ಮುಖ ನಿರ್ಭಾವುಕವಾಗಿತ್ತು. ನಿನ್ನ ಪ್ರಾಣ ಉಳಿದರೂ ನಿನಗೇನು ನೆನಪಿಲ್ಲ. ಹೌದು, ನಾನೇ. ಇನ್ನು ಹೋಗು, ನಾನು ಊರಿಗೆ ಹೋಗ್ತಾ ಇದ್ದೇನೆ. ನೀನು ಬರೋವರೆಗೆ ಮನೆಗೆ ಬರುವುದಿಲ್ಲ. ಯಾಕೆ ಮಾವ? ನಾನು ಇರೋದಕ್ಕೆ ನಿಮಗೆ ಅಷ್ಟು ಕೋಪನಾ? ಆರ್ಯನ್ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ.
ನೀನು ನನ್ನ ರೂಮಿಗೆ ಬಂದು ಕಾಫಿ ಕೊಟ್ಟಾಗ ನಾನು ನಿನಗೆ ಹೇಳಿದ ಮಾತು ನಿಜ. ನಿನ್ನನ್ನ ಕಂಡ್ರೆ ನನಗೆ ಆಗಲ್ಲ. ನಾನು ನಿನಗೆ ಬರೀ ಮಾಮ. ನಾನು ನಿನಗಾಗಿ ಅಳೋಕೆ ಆಗಲ್ಲ. ನೀನು ನನಗಾಗಿ ಅಳೋಕೆ ಆಗಲ್ಲ. ನಾನೇನು ನಾಟಕ ಆಡೋಲ್ಲ ಶರಧಿ. ಈ ಬಾರಿ ಮಾತು ಹೊರಡಲಿಲ್ಲ. ಅವನ ಬೈಕ್ನತ್ತ ಕೈ ತೋರಿಸಿ, ಬೈಕಿನ ಸೀಟ್ ನಂದು, ನಾನೂ ಬರ್ತೀನಿ. ಆರ್ಯನ್ ಕೋಪದಿಂದ ಬೈಕ್ ಏರಿ ಕುಳಿತ. ಅವಳು ಹಿಂದೆಯೇ ಕೂತಳು. ಉಮಾ ಅವರು ಇಬ್ಬರನ್ನೂ ನೋಡಿ ನಕ್ಕರು. ಬೈಕ್ನ ಸೀಟ್ ನನ್ನದು ಅಂದ್ಮೇಲೆ ನಾನು ನಿನ್ನನ್ನ ಬಿಟ್ಟು ಹೋಗೋಕೆ ಆಗುತ್ತಾ? ಕತೆ ಮುಂದುವರೆಯುವುದು.